Hi friends, welcome back to my YouTube channel Content Box. ನೀವಿನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂತ ಹೇಳಿದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡುವ. Let's start the video. So ಈಗ ಗಂಟೆ 7 ಆಗ್ತಾ ಬಂತು. ಹಾಗೆ ಮತ್ತು ನಮಗೆ ಆಗಲೇ ಎಲ್ಲ ಚಹಾ ಎಲ್ಲ ಕುಡ್ದಾಯಿತು. ಇವತ್ತು ಚಾಯಕ್ಕೆ ತಿಂಡಿ ನಮಗೆ ಶೀರಾ. ನನಗಂತೂ ತುಂಬ ಫೇವ್ರೇಟ್ ಶೀರಾ ಅಂದರೆ. ಸೊ ರವೆ ತಂದಿದ್ರು, ಸಣ್ಣ ರವೆ. ಸೊ ಅದರಲ್ಲಿ ಮಾಡಿದ್ವಿ, ಎಲ್ಲ ಖಾಲಿ ಆಯಿತು. ಹಾಗೆ ಆಮೇಲೆ ನಿಮ್ಗೆ ಗೊತ್ತಿರ್ಬೋದು, ಮೊನ್ನೆಯಿಂದ ಮಳೆಯ ರಜೆ ಕೊಟ್ಟಿದ್ರು. ಸೊ ಇಷ್ಟೊತ್ತು ಮಳೆ ಬಿಟ್ಟಿತ್ತು, ಈಗ ಪುನಃ ಶುರುವಾಯಿತು ಮಳೆ. ಸೊ ತೋರಿಸ್ತೇನೆ ಬನ್ನಿ. ಹಾಗೆ ಮಳೆ ಪುನಃ ಬಂತು. ನಮ್ಮ ಲಲ್ಲೆ ನೋಡಿ ಅಂತೆ ಗಾಡಿಯಲ್ಲಿ ಕೂತ್ಕೊಂಡದ್ದು. ನಿಲ್ಲಿ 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 ಅಲ್ಲಿ ಕೂತದ್ದು ಹೇಳ್ಬೇಕು ಅಣ್ಣನ ಹತ್ರ. ಅಣ್ಣ, ಇಲ್ಲಿ ಗಾಡಿಯಲ್ಲಿ ಕೂತದ್ದು. ನಮ್ಮ ಪಾಂಡಿದ್ದು ಮೀನುಂಟಲ್ವ, ಗಪ್ಪಿ ಮೀನು. ಸೊ ಅದನ್ನೆಲ್ಲ ಕಪ್ಪೆ ತಿಂದಿದೆ. ನಾನು ಮಿನಿ ವ್ಲಾಗಲ್ಲಿ ಹೇಳಿದ್ದೆ ಅಂತ ಅಂದ್ಕೊಳ್ತೇನೆ. ಹೌದು, ಹೇಳಿದ್ದೇನೆ. ಸೊ ಎಲ್ಲ ಮೀನನ್ನು ಸಹ ಕಪ್ಪೆ ತಿಂದಿದೆ. ಅಂದರೆ ನಮ್ಮಲ್ಲಿ ಹತ್ತಿರದ ಮನೆ ಆಂಟಿ ಕೊಟ್ಟಿದ್ರು ಅಂತ ಹೇಳಿದ್ದೆ ಅಲ್ಲ ನಾನು, ಕಲರ್ ಬೀಳದು, ಅದನ್ನು ಕೂಡ ತಿಂದಿದೆ. ಪುಣ್ಯದಲ್ಲಿ ನಾನು ಅಕ್ವೇರಿಯಮ್ಗೆ ಒಂದು ನಾಲ್ಕೈದು ಮೀನು ಹಾಕಿದ್ದೆ, ಅದು ಉಳಿದಿದೆ. ಸೊ ಅದರಲ್ಲಂತೂ ಉಂಟು, ಯಾವುದು ಗೊತ್ತಾ, ಕಪ್ಪು ಕಪ್ಪು ಉಂಟಲ್ವ, ಸೊ ಆ ಮೀನು ಉಂಟು ಗಪ್ಪಿ. ಮತ್ತು ಯಾವ ಮೀನು ಕೂಡ ಇಲ್ಲ, ಎಲ್ಲ ಕಪ್ಪೆ ತಿಂದಿದೆ. ಕಪ್ಪೆ ಕೂಡ ಕಾಣುವುದಿಲ್ಲ, ಮೊನ್ನೊಮ್ಮೆ ಕಂಡಿತು, ಹಿಡಿಲಿಕ್ಕೆ ಸಹ ಆಗುದಿಲ್ಲ ಅದನ್ನು. ಹಾಗೆ ಮತ್ತು ಇನ್ನೊಂದು ಕೇಸರಿ ಮೀನು ಉಂಟಲ್ವ, ಅದು ಹಾರಿತ್ತು ಪಾಂಡಿಂದ ಹಾರಿ ಅಲ್ಲಿ ಕಾಣ್ತಲ್ವ ತುಳಸಿ ಕಟ್ಟೆ, ಸೊ ಅದರ ಹಿಂದೆ ಎತ್ತಿತ್ತು. ನಾವು ಅಂಗಡಿಗೆ ಹೋಗಿ ಬರುವಾಗ ಅದರ ಹಿಂದೆ ಇತ್ತು. ಆಮೇಲೆ ಅದನ್ನು ನನಗೆ ಫಸ್ಟಿಗೆ ಕಾಣಲಿಲ್ಲ. ನಾನು ಅಲ್ಲಿಗೆ ಬಂದು ಪುನಃ ಕಾಲೆಲ್ಲ ತೊಳೆದು ಅಮ್ಮ ಅಲ್ಲಿದ್ದರು. ಹಾಗೆ ಅಲ್ಲಿಗೆ ಪುನಃ ಗೇಟ್ ಹತ್ರ ಓಡಿ ಹೋಗ್ತಾ ಇದ್ದೆ. ಪುನಃ ಬಂದು ನೋಡುವಾಗ ಇದೆಂತ ಹೂವು ಅಂತೇಳಿ ನೋಡ್ತೇನೆ. ನೋಡುವಾಗ ನಮ್ಮ ಮೀನು. ಸೊ ಮತ್ತು ಅದು ಹೀಗೆ ಮಾಡ್ತಾಯಿತ್ತು. ಸೊ ಮತ್ತೆ ಪುನಃ ಕೊಂಡೋಗಿ ಅದಕ್ಕೆ ಬಿಟ್ಟೆ. ಪುಣ್ಯ ಬದುಕಿತ್ತು, ಇಲ್ಲದ್ರೆ ಅದು ಸಹ ಇಲ್ಲ, ಗಪ್ಪಿ ಫಿಶಸ್ ಇಲ್ಲ, ಎಂಥ ಮೀನು ಸಹ ಇಲ್ಲ. ಮತ್ತು ನಾನು ತಂದು ಬಿಡ್ತಾನೆ ಇರಲಿಲ್ಲ. ಹಾಗೆ ಕಪ್ಪೆ ನನ್ನ ಕೈಗೆ ಸಿಗಬೇಕಾದ್ರೆ ನಮ್ಮ ಮಟಾಶ್ ಮಾಡಿ ಹಾಕ್ತೇನೆ. ಎಷ್ಟು ಜೋರುಂಟು, ನನ್ನ ಎಲ್ಲ ಮೀನನ್ನು ಕೂಡ ತಿಂದು ಬಿಟ್ಟಿದೆ ಅಂದರೆ ಎಷ್ಟು ಅಹಂಕಾರ ಇರಬೇಕು ಅದಕ್ಕೆ. ಇವತ್ತಿನ ವಾತಾವರಣ ನಿಮಗೆ ತೋರಿಸಲಿಲ್ಲ, ಹಾಗಾಗಿ ಈಗ ತೋರಿಸ್ತಾ ಇದ್ದೇನೆ ನೋಡಿ ಹೇಗಿದೆ ಅಂತ ಹೇಳಿ. ಫುಲ್ ಮಂಜು ಥರ ಇದೆ, ಬಟ್ ಅದು ಮಂಜಲ್ಲ, ಅದು ಎಂತ ಹೇಳೋದು, ಬೆಂಕಿ ಹಾಕ್ತವೆ ನೋಡಿ ಹೊಗೆ, ಅದರದ್ದು ಹೊಗೆ ಹಾಗೆ ಫುಲ್ ಉಂಟು ನೋಡಿ. ಅಲ್ಲೊಂದು ಮನೆಯಲ್ಲಿ ಲೈಟ್ ಕಾಣ್ತಾ ಉಂಟು. ಹಾಗೆ ಮಳೆ ಬರ್ತಾ ಉಂಟು, ತೊಟ್ಟು ತೊಟ್ಟು ಹನಿ ಬೀಳ್ತಾ ಉಂಟು ಅಷ್ಟೇ. ಮಳೆಯನ್ನು ನೋಡಲಿಕ್ಕೆ ನಮ್ಮ ಲಿಲ್ಲಿ ಅವರು ಕಾಯ್ತಾ ಇದ್ದಾರೆ ನೋಡಿ. ಸೊ ಇವತ್ತು ರಾತ್ರಿಗೆ ನಮಗೆ ಕಡಲೆ ಬೀಟ್ರೋಟ್ ಸಾರು ಬಿಸಿ ಮಾಡ್ತಾ ಇದೆ.
ಏ, ನನಗೆ ಕಡಲೆ ಅಂದರೆ ತುಂಬ ಇಷ್ಟ, ರಿಯಲ್ಲಿ ಹೇಳಿದ್ದು ನಾನು. ಬಿಲ್ಲಿ, what are you doing? Full current ಇರಲಿಲ್ಲ, ಹಾಗಾಗಿ ಟಾರ್ಚ್ ಲೈಟ್ ಯಾವುದಕ್ಕೂ ಚಾರ್ಜ್ ಇರಲಿಲ್ಲ. ಇವತ್ತೆಲ್ಲದಕ್ಕೆ ಚಾರ್ಜ್ ಇಟ್ಟಿದ್ದೇನೆ, ಕರೆಂಟೇ ಹೋಗಲಿಲ್ಲ. ಎಂತ ಹೇಳಬೇಕು ಅಲ್ಲ, ಮೊಬೈಲಿಂದ ಹಿಡಿದು ಇದರ ಎಷ್ಟು ಗೊತ್ತಾ, 93% ಚಾರ್ಜ್, ಲೈಟಿಗೆ ಚಾರ್ಜ್, ಟಾರ್ಚಿಗೆ ಚಾರ್ಜ್, ಇನ್ನೊಂದು ನೋಕಿಯಾ ಚಿಕ್ಕ ಮೊಬೈಲ್ ಉಂಟಲ್ಲ ಅದಕ್ಕೆ ಚಾರ್ಜ್, ಎಲ್ಲದಕ್ಕೂ ಚಾರ್ಜ್ ಮಾಡಿ, ಪವರ್ ಬ್ಯಾಂಕಿಗೆ ಚಾರ್ಜ್, ಎಲ್ಲದಕ್ಕೂ ಚಾರ್ಜ್ ಮಾಡಿಟ್ಟಿದ್ದೇನೆ. ಕರೆಂಟ್ ಹೋಗಲಿಲ್ಲ. ಒಮ್ಮೆ ಕರೆಂಟ್ ಹೋಗು ಮಾರಾಯ. ಟೈಮ್ ಏಳಾಗ್ತಾ ಬಂತು. ನಾನು ಕರೆಂಟ್ ಹೋಗಲಿ ಅಂತ ಹೇಳಿದಷ್ಟೇ, ಅಷ್ಟು ಬೇಗ ಕರೆಂಟ್ ಹೋಗಿ ಆಯಿತು. ಫುಲ್ ಕತ್ತಲೆ ಕತ್ತಲೆ, ಹಾಗಾಗಿ ಮೊಬೈಲ್ನ ಲೈಟ್ ಹಾಕಬೇಕಾಗುತ್ತೆ. ನೋಡಿ, ಕರೆಂಟೇ ಹೋಯ್ತು. ನಾನು ಹೇಳಿದಷ್ಟೇ ಬಾಯಿ ಮಾತಿಗೆ, ಬಟ್ ಕರೆಂಟ್ ಹೋಯ್ತು. ಮತ್ತು ನಿನ್ನೆ ಅಪ್ಪನವರು ಪೇಟೆಗೆ ಹೋಗಿದ್ರು, ಹಾಗಾಗಿ ಸೋಂಪು ತಂದಿದ್ದಾರೆ. ಊಟ ಆದಮೇಲೆ ತಿಂತಾರಲ್ವಾ, ಸೊ ಅದು ನೋಡಿ ಇಷ್ಟಿದೆ. ಸ್ವಲ್ಪ ತಿನ್ನಬೇಕು, ತುಂಬ ತಿಂದರೆ ಅಷ್ಟು ಚೆಂದ ಆಗೋದಿಲ್ಲ. ಇವತ್ತು ಫ್ರಿಜ್ಜಲ್ಲಿ ಮೊಟ್ಟೆ ಇದೆ, ಸೋಯಾ ಇದೆ, ಆಮೇಲೆ ಅದು ಕಡಲೆ ಸಾಸ್ ಖಾಲಿ ಆಗಿದೆ. ಆಮೇಲೆ ಏನಿದೆ, ಇದು ಮಜ್ಜಿಗೆ, ಇದು ಉಪ್ಪಿನಕಾಯಿ. ನೋಡಿ, ನಮ್ಮಲ್ಲಿ ಫ್ರೆಶ್ ಫ್ರೆಶ್ ತುಪ್ಪ ಇದೆ. ಸೊ ಆಗ ಸ್ವಲ್ಪ ಶೀರಕ್ಕೆ ಹಾಕಿ ಖಾಲಿಯಾಗಿದೆ, ಆ್ಯಂಡ್ ಈಗ ಸ್ವಲ್ಪ ಉಂಟು. ಸೊ ಇನ್ನು ಸ್ವಲ್ಪ ಸ್ವಲ್ಪವನ್ನು ಆಗ ಆ ಕಡೆ ಇಟ್ಟಿದ್ರು, ಸೊ ಅದು ಕೂಡ ತೋರಿಸ್ತೇನೆ. ಓಕೆ, ಇದೆ ತುಪ್ಪ. ಸೊ ಇದು ಕೂಡ ಹಾಗೆ ಹೋಮ್ ಮೇಡ್ ತುಪ್ಪ. ಹೋಮ್ ಮೇಡ್ ತುಪ್ಪ. ಸೊ ಹೋಮ್ ಮೇಡ್ ತುಪ್ಪ ಹೇಗೆ ಅಂತೇಳಿ ನೀವು ಕೇಳ್ಬೋದು. ನಾವು ಪ್ಯಾಕೆಟ್ ನಂದಿನಿ ಹಾಲು ತರುವುದಿಲ್ಲ. ಸೊ ನಾವಿಲ್ಲೊಂದು ಹತ್ತಿರದ ಮನೆಯಿಂದ ಹಾಲು ತರೋದು ಡೈಲಿ ಬೆಳಿಗ್ಗೆ. ಸೊ ಹಾಗಾಗಿ ಡೈಲಿ ಸ್ವಲ್ಪ ಸ್ವಲ್ಪ ಕೆನೆಯನ್ನು ಫ್ರಿಜ್ಜಲ್ಲಿ ತೆಗೆದಿಟ್ಟು ಒಂದಿಷ್ಟಾದ ಮೇಲೆ ಒಟ್ಟಿಗೆ ಸೇರಿಸಿ ಕಡ್ದು ಇದು ಬೆಣ್ಣೆ ತೆಗೆದು ತುಪ್ಪ ಮಾಡ್ತೇವೆ. ಹಾಗಾಗಿ ಮಜ್ಜಿಗೆ, ತುಪ್ಪ, ಬೆಣ್ಣೆ, ತುಪ್ಪ ಎಲ್ಲ ಕೂಡ ರೆಡಿ ಆಗ್ತದೆ. ಹಾಗಾಗಿ ನಮಗೆ ಪೇಟೆಯಿಂದ ತರುವ ಅವಶ್ಯಕತೆ ಇಲ್ಲ. ಮೊದಲು ತರ್ತಿದ್ವಿ ತುಂಬ ತುಪ್ಪ ಪೇಟೆಯಿಂದ, ಸೊ ಈಗ ತರುವುದಿಲ್ಲ. ಈಗ ಹಾಲು, ಬೆಣ್ಣೆ, ತುಪ್ಪ ಯಾವುದು ಕೂಡ ಪೇಟೆಯಿಂದ ತರುವುದಿಲ್ಲ ನಾವು. ಹಾಗೆ. ಸೊ ಈಗ ಕರೆಂಟ್ ಇಲ್ಲ, ಹಾಗಾಗಿ ನಮ್ಮ ಟಾರ್ಚ್ ಈಗ ಯೂಸ್ ಬರ್ತದೆ. ನೋಡಿ, ನಮ್ಮಲ್ಲಲ್ಲೇ ಅವರು ಆಯಿತಾ, ಸ್ಕೂಟಿ ಮೇಲೆ ಕೂತಾಯಿತು. ಹಾಗೆ ಈಗ ಚೇರ್ ಮೇಲೆ ಒಮ್ಮೆ ಕೂತು ನೋಡುವ ಅಂತೇಳಿ. Okay okay okay.
ಸೊ ಕೆಲವೊಂದೆಲ್ಲ ಬರೀಲಿಕ್ಕುಂಟು ಹಾಗೆ. ಸೊ ನಾನು ಕೆಲವೊಂದೆಲ್ಲ ಬರ್ಲಿಕ್ಕುಂಟಲ್ವ, ಸೊ ಅದನ್ನೆಲ್ಲ ಬರೆದು ಆಮೇಲೆ ಸಿಗ್ತೇನೆ. ಸೊ ಗೈಸ್, ಓಕೆ, ನಾನು ಇದನ್ನೆಲ್ಲ ಬರೆದು ನಿಮಗೆ ಸಿಗ್ತೇನೆ. ಸೊ ಇದನ್ನು ನಾನು ಫಾಸ್ಟ್ ಆಗಿರ್ತೇನೆ, ಸೊ ನೀವು ಫಾಸ್ಟ್ ಆಗಿ ನೋಡಿ. ಸೊ ಎಸ್, ಕರೆಂಟ್ ಆಗಲೇ ಬಂತು. ಬಟ್ ನಾನು ಅಂದರೆ ಕರೆಂಟ್ ಹಾಕಿದರೆ, ಅಂದರೆ ಲೈಟ್ ಹಾಕಿದರೆ, ಸೊ ಈ ಟಾರ್ಚ್ ತೆಗಿಬೇಕಾಗ್ತದೆ. ಆಗ ನಾನು ಕಪ್ಪಾಗಿ ಕಾಣ್ತೇನೆ, ಅದಕ್ಕೋಸ್ಕರ ಬೇಡ ಅಂತೇಳಿ. ಅಂದರೆ ಕಪ್ಪಂದರೆ ಹಾಗೆಲ್ಲ, ಬ್ಯಾಕ್ ಸೈಡ್ ಅಲ್ವಾ ಇರೋದು, ಫ್ರಂಟ್ ಅಲ್ಲಲ್ಲ, ಹಾಗಾಗಿ ಕಾಣುವುದಿಲ್ಲ ನನ್ನ ಮುಖ ಸರಿಯಾಗಿ. ಹಾಗೆ ಈಗ ನಿಜವಾಗಿ ಇದನ್ನು ಚಾರ್ಜಿಗೆ ಇಡಬೇಕಿತ್ತು. ನಾನು ಹಾಗೆ ಮಾಡೋದು, ಕರೆಂಟ್ ಹೋಗುವಾಗ ಇದನ್ನು ಚಾರ್ಜಿಗೆ ಇಡೋದು, ಅಷ್ಟೊತ್ತು ಅದನ್ನು ಲೈಟನ್ನು ಹಾಕೋದು. ಬ್ಯಾಕ್ಗ್ರೌಂಡ್ ನೋಡಿ, ನಾನು ದೊಡ್ಡದಾಗಿ ಕಾಣ್ತಿದ್ದೇನೆ ರಕ್ಕಸಿಯಾಗಿ. ಸೊ ಹಾಗೆ ಇದನ್ನೀಗ ಚಾರ್ಜಿಗೆ ಇಡಬೇಕು. ಸೊ ಸಾರಿ, ನಾನೀಗ ಈ ರೈಟಿಂಗ್ ವೀಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೇನೆ. ಸೊ ಇನ್ನು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೇನೆ, ಅಂದರೆ ಈಗ ಸ್ವಲ್ಪ ಹೊತ್ತಾದಮೇಲೆ. ಹಾಗಾಗಿ ಈಗ ಇದನ್ನು ಚಾರ್ಜಿಗೆ ಇಡಬೇಕಲ್ವ, ಹಾಗಾಗಿ ಮತ್ತೆ ಸಿಗ್ತೇನೆ. ಗೈಸ್, ಈಗ ಸ್ನಾನ ಎಲ್ಲ ಮಾಡಿ ಬಂದಾಯಿತು. ಈಗ ಗಂಟೆ 8 ಆಗ್ತಾ ಬಂತು. ದೀಪ ಇಡಲಿಲ್ಲ, ಹಾಗಾಗಿ ಈಗ ದೀಪ ಇಡುವ ಅಂತೇಳಿ ಬನ್ನಿ.
ಗಾಯ್ಸ್, ಈಗ ದೀಪ ಇಟ್ಟಾಯ್ತು. ಅಂದ್ರೆ ತುಳಸಿ ಕಟ್ಟೆಗೆ ಸುತ್ತು ಬರುವಂತಿತ್ತು, ಬಟ್ ಅದು ಮಳೆ ಜೋರುಂಟು, ಹಾಗಾಗಿ ಹತ್ರ ಹೋಗ್ಲಿಕ್ಕೆ ಆಗ್ಲಿಲ್ಲ. ಹಾಗೆ ದೀಪ ಇಡುವಾಗ ಜೋರು ಮಳೆ ಇತ್ತು, ಈಗ ಮಳೆ ನಿಂತಿತ್ತು ನೋಡಿ. ಸೊ ಈಗ ಸ್ವಲ್ಪ ಪಿರಿ ಪಿರಿ ಬರ್ತಾ ಉಂಟು, ಅಂದರೆ ಬರ್ತಾ ಇದೆ, ಆದರೆ ಅಷ್ಟಿಲ್ಲ ಆಗದಷ್ಟು. ಆಗ ತುಂಬ ಜೋರು ಬಂತು, ದೀಪ ಅಲ್ಲಿಂದ ಅಲ್ಲಿ ಪಾಸ್ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಸೊ ನೀವು ಅಂದ್ಕೊಳ್ಬೋದು ದೀಪ ಹೇಗೆ ಉರಿಯುವುದಂತ. ಸೊ ನೋಟ್ ಅಲ್ಲಿ ಮೇಲೊಂದು ಇದು ಪೀಸ್ ಇಟ್ಟಿದ್ದೇವೆ ನೋಡಿ, ಹಾಗಾಗಿ ಮಳೆ ನೀರು ಬೀಳುವುದಿಲ್ಲ. ಈಗ ದೀಪ ಇಟ್ಟು ಕುಂಕುಮ ಹಾಕಿದ್ದೇನೆ. ಸೊ ಈಗ ದೀಪ ಇಟ್ಟೆಲ್ಲ ಆಗಿದೆ. ಹಾಗೆ ಸೊ ಇನ್ನು ಕೂಡ ಅಪ್ಪ ಬರಲಿಲ್ಲ, ಅಂದರೆ ಅಪ್ಪ ಬರುವಾಗ 8:30 ಕಳೀತದೆ. ಈಗ ಗಂಟೆ 8 ಆಗ್ತಾ ಉಂಟಷ್ಟೇ, ಇನ್ನೂ ಸಹ ಅಪ್ಪ ಬರಲಿಕ್ಕೆ ಅರ್ಧ ಗಂಟೆ ಬೇಕು. ಸೊ ಈಗ ಪುನಃ ಜೋರು ಮಳೆ ಬರ್ತದೆ ನಿಲ್ತದೆ, ಬರ್ತದೆ ನಿಲ್ತದೆ, ಇದೇ ಆಗಿದೆ ಈ ಮಳೆಯದು. ಸೊ ಹಾಗಾಗಿ ಈಗ ಬರಿವ ಅಂತೇಳಿ ಇದ್ದೇನೆ, ಅಂದರೆ ಸ್ವಲ್ಪ ಎಲ್ಲ ಬರೀಲಿಕ್ಕೆ ಉಂಟು, ಬರೀಲಿಕ್ಕೆ ಓದಲಿಕ್ಕೆಲ್ಲ. ಸೊ ಹಾಗಾಗಿ ಅದನ್ನು ಮಾಡುವ ಅಂತೇಳಿ. ಓಕೆ ಗೈಸ್, ಇದು ನೋಡಿ ನಮ್ಮಲ್ಲಿ ಆಗಿರುವಂತಹ ಅನಾನಸ್. ಸೊ ನಂಗೆ ಅಷ್ಟೊಂದು ಇಷ್ಟ ಇಲ್ಲ, ಬಟ್ ಅಣ್ಣನಿಗೆ ಮತ್ತು ಅಪ್ಪನಿಗೆ ತುಂಬ ಇಷ್ಟ. ಸೊ ಮತ್ತು ಇದು ಸ್ವಲ್ಪ ಪುಳಿ ಸಹ ಉಂಟಂತೆ, ಹಾಗೆ ನೋಡಿ ಎಷ್ಟು ಚಂದ ಕಾಣ್ತಾ ಉಂಟಂತ. ಗೈಸ್, ಈಗ ಅಪ್ಪ ಬಂದರು. ಸೊ ಈಗ ಮಸಾಲೆ ಪುರಿ ತಂದಿದ್ದಾರೆ ಪಾರ್ಸೆಲ್. ಸೊ ಈಗ ಇದನ್ನು ನಾವು ಮಾಡುವ. ಸೊ ಗೈಸ್, ಆಮೇಲೆ ನನಗೆ ವ್ಲಾಗ್ನ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ಸೊ ಹಾಗಾಗಿ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ, ಅಲ್ಲಿಯವರೆಗೆ take care, bye, thank you for watching.